ನೋಡಿ ಗುರು, ಆ ಟೈಮಲ್ಲಿ ನಾಣ್ಯಗಳನ್ನು ಸಂಗ್ರಹ ಮಾಡ್ತಾ ಇದ್ದಂಥ ಸ್ಥಳದಲ್ಲಿ ಬಿಯರ್ ಬಾಟಲ್ಗಳು, ಓಟಿ ಪ್ಯಾಕೆಟ್ಗಳು ಕಸದ ತೊಟ್ಟಿ ರೀತಿ ಯೂಸ್ ಮಾಡ್ತಾ ಇದ್ದಾರೆ. ಗುರು, ನಾವು ಇವಾಗ ಹೋಗ್ತಾ ಇರೋದು ಒನಕೆ ಓಬವ್ವನ ಕಿಂಡಿಯನ್ನು ನೋಡೋದಕ್ಕೆ. ಇದೇ ರೂಟಲ್ಲಿ ಏಕನಾಥೇಶ್ವರ ದೇವಾಲಯ ಕೂಡ ಇದೆ, ಬನ್ನಿ.
ಎಲ್ಲ ಇತ್ತು ಎಲ್ಲ ಬಾಗಿಲು ಮರದ್ದು ದಪ್ಪ ದಪ್ಪ ಬಾಗಿಲು. ಅರ್ಧ ಡೋರ್ ಈ ಕಡೆ.
ಸರ್ ಅಂದ್ರೆ ಅಚ್ಚ ಕನ್ನಡದಲ್ಲಿ ಗೊತ್ತಾ ಯಾರಿಗಾರ? ರೆಸ್ಪೆಕ್ಟ್ ಅಲ್ಲ, ಇಂಗ್ಲಿಷ್ ನಾಗರಿಕತೆ ಬರಲ್ಲ. ಸರ್ ಅಂದ್ರೆ ನನ್ನ ಕೆಳಗಡೆ ನೀನು ಸರ್ವೆಂಟ್ ಗುಲಾಮ ಅದರ ಅರ್ಥ. ಇಂಗ್ಲಿಷ್ ತಿಳ್ಕೊಳ್ಳುವ ಫಾಲೋ ಮಾಡಕ್ ಬೇಡ. ಏ thanks ಅಕ್ಕ, ನಾ ಅದಕ್ಕೆ ತನಕ ಈ ಕಷ್ಟ ಪಡ್ತೀನಿ. ನಿಮ್ಮ ಅಪ್ಪಗೆ ಮಗ ಆಗ್ಬೇಕು, ನಿಮ್ಗೆ ಅಣ್ಣ ತಮ್ಮ ಆಗ್ಬೇಕು, ಇದೇ ನನ್ನ ಭಾವನೆ.
ಏ ಬರ್ರಿ ಬರ್ರಿ ಬೇಗ.
ರೆಡಿ ಬಂದ್ರ ಕರೀರಿ, ಇನ್ನ ಯಾರು ದೂರ ಅದ್ರನ? ಒಂದ್ಸರಿ ಈಗ ಸಿಂಪಲ್ ಆಗಿ ಹತ್ತೀನಿ ನಾನು. ಹತ್ತದ್ ನೋಡೇ ಗೆಸ್ ಮಾಡ್ಬೋದು ನಾನು ಎಷ್ಟು ಸ್ಪೀಡ್ ಹತ್ತೀನಿ ಅನ್ನೋದು. ಟೇಕ್ ಅಪ್ ತಗೊಂಡ 3 ಸೆಕೆಂಡ್ ಹತ್ತಲ, ಸ್ವಲ್ಪ ನಿಧಾನಕ್ಕೆ ಹತ್ತಲ, ನಿಧಾನಕ್ಕೆ ಹತ್ತಲ.
ನಿಧಾನಕ್ಕೆ ಹತ್ರಿ, ನಿಧಾನಕ್ಕೆ.
ಹಿಂಗ ಅನ್ನೋದೊಳಗೆ ಮ್ಯಾಕ್ ಕೊಡಬಿಡ್ತೀನಿ, ತಡ ಬೇಡ. ಆಂಜನೇಯ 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 ಆಂಜನೇಯ.
ಉಲ್ಟಾ ಬರ್ಬೇಕಾ?
ಹಿಂಗ್ ಬರ್ತದೆ. ಉಲ್ಟಾ ಬೇಡ. ಅಲ್ಲ, ಇಲ್ಲಿ ಎಲ್ಲಾರು ಸ್ಲಿಪ್ ಆದ್ರೆ ಸೆಂಟ್ರಿಗೆ ಬಂದು ಇಟ್ಕೊಂಡ್ಬಿಡು. ಅಕ್ಕ, ಇದು ಈಗ ಇದು ಎರಡನೇ ಸರಿ, ಇವಾಗ ರೆಡಿ ಮಾಡ್ತೀನಿ. ಒಂದ್ 2-3 ಸರಿ ಹತ್ತಿದ ಮೇಲೆ ಹಂಗ್ ಮಾಡ್ಬೇಕು. ಇಳಿಬೇಕಾದ್ರೆ ಫುಲ್ ಕೈ ಪವರ್.
ಇದು ಸುಮ್ಮನೆ ಒಂದು ಸಾಂಪಲ್. ಈಗ ಇನ್ನೊಂದು 2-3 ಸರಿ ಹತ್ತಿದ ಮೇಲೆ ಮಂಗಾಟ ನೀವು ಅದ್ರೊಳಗೆ ಮೇಲೇನು ಹೋಗಿ ಬರ್ಬೋದು. ಹತ್ತದ ಸಂಜೆ.
ಗುರು, ನಾನಿವಾಗ ನಿಂತ್ಕೊಂಡಿದ್ದೀನಿ ಚಿತ್ರದುರ್ಗದ ನಾಲ್ಕನೇ ಬಾಗಿಲು, ಅಂದರೆ ನಾಲ್ಕು ಸುತ್ತಿನ ಕೋಟೆಯ ಬಾಗಿಲಿದು. ಬನ್ನಿ, ಇವಾಗ ಇಲ್ಲಿಂದ ಒಳಗಡೆ ಹೋಗಬೇಕು. ಇಲ್ಲೂ ಕೂಡ ಬಾಗಿಲನ್ನು ತೆರೆಯೋದಕ್ಕೆ ಬಳಸ್ತಾ ಇದ್ದಂತಹ ಕಟ್ಟಿಗೆಯ ತೋಳುಗಳು ಮತ್ತು ಸೈನಿಕರು ಕೂತ್ಕೊಳ್ಳಿಕ್ಕೆ, ವಿಶ್ರಾಂತಿ ಮಾಡೋದಕ್ಕೆ, ಮತ್ತು ಅವರು ನೈಟು ಕಾವಲುಗಾರರಾಗಿದ್ದರೆ, ರಾತ್ರಿ ಹೊತ್ತಲ್ಲಿ ಕಾವಲುಗಾರರಾಗಿದ್ದರೆ ನಿದ್ದೆ ಮಾಡೋದಕ್ಕೆ ಬಳಸ್ತಾ ಇದ್ದಂತಹ ಜಾಗಗಳದೆಲ್ಲ. ಬನ್ನಿ ಗುರು, ಮೇಲ್ಗಡೆ ಹೋಗೋಣ, ಒನಕೆ ಓಬವ್ವನ ಕಿಂಡಿ ಕಡೆಗೆ. ಈ ಒಂದು ಕೋಟೆಗೂ ಮತ್ತು ನಮ್ಮ ಕನ್ನಡ ಚಿತ್ರರಂಗಕ್ಕೂ ಅವಿನಾಭಾವ ಸಂಬಂಧ ಇದೆ. ಆ ಸಂಬಂಧ ಶುರುವಾಗಿದ್ದು ಡಾಕ್ಟರ್ ವಿಷ್ಣುವರ್ಧನ್ ಅವರಿಂದ. ಮೊದಲ ಚಿತ್ರ ನಾಗರಹಾವನ್ನು ಚಿತ್ರೀಕರಿಸಿದ್ದು ಇದೇ ಕೋಟೆಯ ಸುತ್ತಮುತ್ತ, ಇದೇ ಚಿತ್ರದುರ್ಗ ನಗರದಲ್ಲಿ. ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ ಅಂತ ಹಾಡನ್ನು ಹಾಡಿಕೊಂಡು ಇದೇ ಚಿತ್ರದುರ್ಗದ ಕೋಟೆಯ ಸುತ್ತಮುತ್ತ ಓಡಾಡ್ತಾ ಇದ್ದಂತಹ ವಿಷ್ಣುವರ್ಧನ್ ಅವರು ಚಿತ್ರೀಕರಣ ಮಾಡಿದಂತಹ ನಾಗರಹಾವು ಪ್ಲೇಸ್ ಇದು. ಗುರು, ನಾನಿವಾಗ ಬಂದಿದ್ದೀನಿ ಕೋಟೆಯ 5ನೇ ಸುತ್ತಿನ ಬಾಗಿಲು ನಿಂತ್ಕೊಂಡಿರುವಂಥ ಪ್ಲೇಸು. 5ನೇ ಸುತ್ತಿನ ಕೋಟೆಯ ಬಾಗಿಲ ಹತ್ರ ಇಲ್ಲಿ ಒನಕೆ ಓಬವ್ವನ ಕಿಂಡಿ ಇದೆ, ಅದನ್ನು ನೋಡೋದಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಬನ್ನಿ, ಒನಕೆ ಓಬವ್ವನ ಕಿಂಡಿ ಮತ್ತು ವೀರಗಾಥೆಯನ್ನು ಕೇಳಿಕೊಂಡು ಬರೋಣ. ಗುರು, ಇವಾಗ ನಾನು ಬಂದಿರುವಂಥ ಸ್ಥಳ ಟಂಕಸಾಲೆ ಅಂತ ಹೇಳ್ಬಿಟ್ಟು. ಟಂಕಸಾಲೆ ಅಂದರೆ ನಾಣ್ಯಗಳನ್ನು ಮುದ್ರೆ ಮಾಡ್ತಾ ಇದ್ದಂತಹ ಸ್ಥಳ, ಅಂದರೆ ನೋಟ್ ಪ್ರಿಂಟ್ ಮಾಡ್ತಾ ಇರುವಂತಹ ಪ್ಲೇಸು. ನಾಣ್ಯಗಳನ್ನು ತಯಾರು ಮಾಡ್ತಾ ಇದ್ದದ್ದು ಇಲ್ಲೇ ಅಂತೆ. ನೋಡಿ, ಇಲ್ಲಿದೆ ಆ ಜಾಗ ಗುರು, ಇಲ್ಲಿದೆಯಲ್ಲ, ಇದು ಬಂದ್ಬಿಟ್ಟು ನಾಣ್ಯಗಳನ್ನು ತಯಾರು ಮಾಡ್ತಾ ಇದ್ದಂಥ ಜಾಗ. ಇದರೊಳಗಡೆನೆ ನಾಣ್ಯಗಳನ್ನು ತಯಾರು ಮಾಡಿ ಬಚ್ಚಿಡ್ತಾ ಇದ್ದದ್ದು.
ನೋಡಿ ಗುರು, ಆ ಟೈಮಲ್ಲಿ ನಾಣ್ಯಗಳನ್ನು ಸಂಗ್ರಹ ಮಾಡ್ತಾ ಇದ್ದಂಥ ಸ್ಥಳದಲ್ಲಿ ಬಿಯರ್ ಬಾಟಲ್ಗಳು, ಓಟಿ ಪ್ಯಾಕೆಟ್ಗಳು, ಕಸದ ತೊಟ್ಟಿ ರೀತಿ ಯೂಸ್ ಮಾಡ್ತಾ ಇದ್ದಾರೆ. ಗುರು, ಇವಾಗ ನಾವು ನಿಂತ್ಕೊಂಡಿದ್ದು ತಣ್ಣೀರು ಹೊಂಡದ ಹತ್ರ. ಅಂದರೆ ತಣ್ಣೀರು ದೋಣಿ ಅಂತ ಕರೀತಾರೆ ಇದನ್ನು. ದೋಣಿ ಆಕಾರದಲ್ಲಿ ಇರೋದ್ರಿಂದ, ನೀರು ಬಂದು ಶೇಖರಣೆ ಆಗೋದ್ರಿಂದ ಇದನ್ನು ತಣ್ಣೀರು ದೋಣಿ ಅಂತಲೂ ಕರೀತಾರೆ. ನೋಡಿ ಅಲ್ಲಿ ದೋಣಿ ಆಕಾರದಲ್ಲಿ ಮುಂದ್ಗಡೆ ಯಾವಾಗ, ಹೀಗಾಗಿ ಇದನ್ನು ತಣ್ಣೀರು ದೋಣಿ ಅಂತ ಕರೆಯೋದು. ಈ ಜಾಗದಲ್ಲಿ ಅಂತೆ ಗುರು ಒನಕೆ ಓಬವ್ವ ಕುಡಿಯೋದಕ್ಕೆ ನೀರನ್ನು ತೆಗೆದುಕೊಳ್ಳೋದಕ್ಕೆ ಬರ್ತಾಳೆ. ತನ್ನ ಗಂಡ ಊಟಕ್ಕೆ ಕೂತಿರ್ತಾನೆ. ಗಂಡನಿಗೆ ಕುಡಿಯೋದಕ್ಕೆ ನೀರು ಬೇಕು ಅಂತಂದಾಗ ಬಿಂದಿಗೆನ ಹಿಡ್ಕೊಂಡು ನೀರು ತೆಗೆದುಕೊಂಡು ಹೋಗೋದಕ್ಕೆ ಬಂದಂತಹ ಜಾಗ. ಒನಕೆ ಓಬವ್ವನ ಕಿಂಡಿಯನ್ನು ತೋರಿಸ್ತೀನಿ ಬನ್ನಿ. ಗುರು, ಚಿತ್ರದುರ್ಗ ಕೋಟೆ ಅಷ್ಟೇ ಒನಕೆ ಓಬವ್ವನ ಚರಿತ್ರೆ ಕೂಡ ಅಷ್ಟೇ ಫೇಮಸ್ ಇದೆ, ಅಷ್ಟೇ ಪ್ರಸಿದ್ಧಿಯನ್ನು ಪಡೆದಿದೆ. ಬನ್ನಿ ಆ ಒಂದು ಒನಕೆ ಓಬವ್ವನ ಕಿಂಡಿಯನ್ನು ನೋಡೋಣ. ಹಿಂದ್ಗಡೆಯಿಂದ ಹೋಗ್ತೀರಾ ಸ್ವಲ್ಪ?
ಬಂದ ರಾಧಿಕಾ.
ಗುರು, ನಾನಿವಾಗ ಕೂತ್ಕೊಂಡಿರುವಂಥ ಪ್ಲೇಸು ಹೈದರಾಲಿಯ ಸೈನ್ಯ ಕಳ್ಳತನದಿಂದ ಈ ಒಂದು ಚಿತ್ರದುರ್ಗ ಕೋಟೆನ ಪ್ರವೇಶ ಮಾಡ್ತಾಯಿದ್ರು. ಪ್ರವೇಶ ಮಾಡ್ತಾ ಇದ್ದಂತಹ ಜಾಗ ನೋಡಿ ಇಲ್ಲಿದೆ. ಇಲ್ಲಿಂದ ಬಂದಂತಹ ಹೈದರಾಲಿಯ ಸೈನ್ಯ ಈ ಕಡೆಗೆ ಬಂದು ಇಲ್ಲಿಂದ ಇಲ್ಲಿವರೆಗೂ ಕೂಡ ಬರ್ತಾ ಇದ್ರು. ಈ ಕಡೆ ಬಂದು ಇಲ್ಲಿಂದ ಓಬವ್ವನ ಕಿಂಡಿಯ ಮುಖಾಂತರ ಇದು ಹೋಗ್ತಾ ಇತ್ತು. ಈ ರೀತಿ ಹೋಗ್ತಾ ಇದ್ದಾಗ ಓಬವ್ವ ಅವರನ್ನು ಹಿಡಿದು ಬಡಿದು ಒಂದು ಕಡೆ ಹಾಕ್ತಾ ಬರ್ತಾಳೆ. ಬನ್ನಿ ಅದನ್ನು ನೋಡೋಣ ಈಗ.
ಗುರು, ಅಲ್ಲಿರೋದು ಓಬವ್ವನ ಕಿಂಡಿ ಆದರೆ ಇಲ್ಲಿ ಹಿಂದ್ಗಡೆ ಕಾಣ್ತಾ ಇರೋದು ಓಬವ್ವನ ಮನೆ. ಓಬವ್ವ ಮತ್ತು ಓಬವ್ವನ ಸಂಸಾರ ವಾಸ ಇದ್ದಂಥ ಮನೆ. ಓಬವ್ವನ ಮನೆಯನ್ನೇ ನೋಡೋಕೆ ಹೋಗೋಣ ಬನ್ನಿ. ಇಲ್ಲಿ ಕಾಣ್ತಾ ಇರುವಂಥ ಈ ಒಂದು ಬಾಗಿಲು ಹಿಂಬದಿಯ ಪ್ರವೇಶ ದ್ವಾರ ಅಂತ ಕರೀತಾರೆ ಇದನ್ನು. ಇಲ್ಲಿಂದಾನೇ ಹಿಂಬದಿಯಿಂದ ಏನಾದರೂ ಯಾರಾದರೂ ಬರಬೇಕು ಅಂದರೆ ಇಲ್ಲಿಂದನೇ ಬರಬೇಕಾಗಿತ್ತು. ಆ ಒಂದು ಹಿಂಬದಿಯ ಪ್ರವೇಶ ದ್ವಾರ ಇದು. ನೋಡಿ ಗುರು, ಇಲ್ಲಿ ಒನಕೆ ಓಬವ್ವನ ಗಂಡ ಕೆಲಸ ಮಾಡ್ತಾ ಇದ್ದದ್ದು, ಅಂದರೆ ವಾಚ್ಮ್ಯಾನ್ ಕೆಲಸ ಮಾಡ್ತಾ ಇದ್ರಲ್ಲ, ಅದು ಇಲ್ಲಿ. ಈಗ ಕಂಪ್ಲೀಟಾಗಿ ಈ ಒಂದು ದ್ವಾರ ಬಾಗಿಲನ್ನು ಬಂದ್ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅನಿಸುತ್ತೆ ಸಿಮೆಂಟೆಲ್ಲ ಬಳಸಿರೋದ್ರಿಂದ.